ಸ್ನೇಹದ ಹೆಸರಿನಲ್ಲಿ ಮೋಸ ಮಾಡಿ 15ಕ್ಕೂ ಹೆಚ್ಚು ಮಹಿಳೆಯರಿಂದ ಹಣ ದೋಚಿ ಪರಾರಿಯಾದ ಸಂಘದ ಸದಸ್ಯೆ. ಹೌದು, ರಾಯಬಾಗ್ ತಾಲೂಕಿನ ಜಲಾಲ್ಪುರ ಗ್ರಾಮದ ಮಹಿಳೆಯರು ಅದೇ ಗ್ರಾಮದಲ್ಲಿ ವಾಸವಾಗಿದ್ದ ಲಕ್ಷ್ಮೀ ಪಾಟೀಲ್ ಎಂಬ ಮಹಿಳೆ ಅಲ್ಲಿನ ಮಹಿಳೆಯರ ಜೊತೆ ಸ್ನೇಹ ಸಂಪಾದಿಸಿ ಅವರನ್ನೆಲ್ಲ ಮರಳು ಮಾಡಿ ಅವರ ಹೆಸರಿನಲ್ಲಿ ಸಂಘದಲ್ಲಿ ಸಾಲ ಪಡೆದುಕೊಂಡಿದ್ದಲ್ಲದೆ ಒಬ್ಬ ಮಹಿಳೆಗೆ ಪಿಂಚಣಿ ಮಾಡಿಕೊಡುತ್ತೇನೆ ಎಂದು ಹೇಳಿ ಎಲ್ಲ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಈ ಮಹಿಳೆಯ ಹೆಸರಿನಲ್ಲಿ ಬ್ಯಾಂಕಿನಲ್ಲಿ ಸಾಲ ಪಡೆದುಕೊಂಡಿದ್ದಾಳೆ. ಸದ್ಯ ಮಹಿಳೆ 10 ಲಕ್ಷಕ್ಕೂ ಅಧಿಕ ಹಣ 15 ಜನ ಮಹಿಳೆಯರ ಹಣ ಪಡೆದುಕೊಂಡು ರಾತ್ರೋರಾತ್ರಿ ಮನೆ ಖಾಲಿ ಮಾಡಿಕೊಂಡು ಪರಾರಿಯಾಗಿದ್ದಾಳೆ.
ಪೆನ್ಷನ್ ಮಾಡ್ದಂತ ಹೇಳ್ರಿ, ಬ್ಯಾಂಕ್ದಾಗ ರೊಕ್ಕ ತೆಗ್ದಾರೇನು ರೀ?
ಸದ್ಯ ಆ ಮಹಿಳೆಯ ಹೆಸರಿನಲ್ಲಿ ಕಣ್ಣೀರು ಹಾಕುತ್ತಿರುವ ಎಲ್ಲ ಮಹಿಳೆಯರು ಹಿಡಿಶಾಪ ಹಾಕಿದ್ದು, ಸಂಘದ ಸಾಲ ತೆಗೆದುಕೊಳ್ಳುವ ಮುಂಚೆ ನೆರೆಹೊರೆಯ ಜನರ ಬಗ್ಗೆ ಎಚ್ಚರಿಕೆ ಇರಬೇಕಾಗಿದೆ ಎಂದು ಹೇಳಲಾಗಿದೆ. ಪ್ರತಿನಿಧಿ ರಾಕೇಶ್ ತಸ್ಲಾಪುರೆ, RajyodhayaNews.
ನಮಗೆ ತರಲಿಲ್ಲ ನೀವು.
ನಾನು ಅದೆಲ್ಲ ಬಂಗಾರ ಉಳ್ದಾಳ್ದು ಮಾರ್ಕೊಂಡಿದ್ದೆ.
ಯಾರು ಅವ್ರ ಹೆಸರೇನು ರೀ?
ಲಕ್ಷ್ಮೀಬಾಯಿ ಪಾಟೀಲ್. ಪಾಟೀಲ್.
ಇದ್ರಿ ಎಲ್ಲಾರ್ದು ತಗೊಂಡು ಹೋಗ್ಬಿಟ್ಟಿದಾಳ್ರಿ.
ಹೌದ್ರಿ?
ಹಾಂ ರೀ.
ಎಷ್ಟು ಜನದ ರೊಕ್ಕ ತೊಗೊಂಡ್ರ ಟೋಟಲ್ ರೀ?
ಒಂದ್ ಮಂದಿದು ತಗೊಂಡಾಳ ನೋಡ್ರಿ, ಇಲ್ಲಂದ್ರ ಒಂದ್ 10 ಲಕ್ಷ ರೂಪಾಯಿ ನೋಡ್ರಿ ಎಲ್ಲಾರ್ದು ಕೂಡಿ.
ಹೌದ್ರಿ? ಟೋಟಲ್ ಎಲ್ಲಾರು ಎಟ್ ಕೊಟ್ಟಾರ ರೀ?
ಎಲ್ಲ ಒಂದೊಂದ್ ಲಕ್ಷ ರೀ, 2-2 ಲಕ್ಷ ರೀ, 1.5 ಲಕ್ಷ ರೀ,
ಎಲ್ಲಾರು 10, 50, 1 ಲಕ್ಷ ರೂಪಾಯಿ ತನಕ ಕೊಟ್ಟಾರ ಸರ್.
ಹಾಂ ರೀ.
ಮತ್ತು ತುಂಬ್ತೇನೆ ಅಂದಾಳ್ರಿ, ತುಂಬಿಲ್ಲ ರೀ.
ಹಿಂಗ್ ಮಾಡಿ ತಗೊಂಡ್ ಹೋಗಿದಾರ್ರಿ.
ಎಲ್ಲ ನಾವು ತುಂಬತೇವ್ರಿ.
ನಾವು ತುಂಬತ್ತೀವಿ.
ಮತ್ತು ರಾತ್ರಿ ಊರ್ ಬಿಟ್ಟು ಹೋಗಿದಾಳ್ರಿ, ಎಲ್ಲ ಬಂಡೆ ತಗೊಂಡ್ರಿ.
ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗ್ಯಾರೇನು ರೀ?
ಹಾ, ರಾತ್ರಿ ರಾತ್ರಿ ಮನಿ ಬಿಟ್ಟು ಹೋಗಿದಾರ.
ಅವ್ರು ಯಾವ ಇದೇ ಊರವ್ರೇನು ರೀ, ಬೇರೆ ಊರವ್ರು?
ಈಗ ಆಕೆ ಬ್ಯಾರೆದವ್ರು.
ಹಾ, ಅವ್ರ ತವ್ರ ಮನಿ ಇದಾರ್ರಿ, ಇಲ್ಲೇ ಬಂದ್ ನಿಂತಿದಾರ್ರಿ. 23 ವರ್ಷ ಐತ್ರಿ.
ಹ್ಞೂ ಹ್ಞೂ. ಅಂತ ಈಗ ಪೊಲೀಸ್ ಸ್ಟೇಷನ್ಗೆ ಅದು ಕಂಪ್ಲೇಂಟ್ ಕೊಟ್ಟಾರ?
ಹಾ, ಕೊಟ್ಟಿದ್ರು, ಮುಂಜಾನೆ ಕೊಟ್ಟಿದ್ರು ಸರ್.
ಹಾಂ, ಕೊಟ್ಟೇವ್ರಿ ಸರ್.
ಹೌದ್ರಿ? ಪೊಲೀಸರು ಏನಂದ್ರು?
ಅವರು ಹುಡ್ಕ್ಯಾಡ್ತೇನೆ ಅಂದಾರ್ರಿ. ಹುಡ್ಕ್ಯಾಡಿ ನಿಮ್ಗೆ ಫೋನ್ ಹಚ್ಚಿ ಹೇಳ್ತೇವೆ ಅಂದಾರ್ರಿ.
ತಮ್ಮ ಹೆಸ್ರು ರೀ?
ಹಾಂ,
ಹೆಸ್ರು ರೀ?
ನಿನ್ ಹೆಸರು ಏನು ಹೇಳ?
ನನ್ನ ಹೆಸರು ರೀ ನಿರ್ಮಲ ಮಧುಶಿಂದೆ ರೀ.
ಚೆನ್ನಾಗಿ ಕೊಟ್ಟಾರೇನು ರೊಕ್ಕ ರೀ?
ಹಾಂ ಸರ್, ಬಂಗಾರನು ಅಷ್ಟ ಕೊಟ್ಟಾರ. ಇವ್ರದೆಲ್ಲ ಬೋರ್ಮ ಎಲ್ಲ ಒತ್ತಿ ಹೋಗದಾಳ್ರಿ ಮದಿಗೆ.
ಬೋರ್ಮಳ ಒತ್ತಿ ಯಾರು ಹೋದ್ರಿ? ಅವ್ರು ಹೋದ್ರ ನೀವು ಇವ್ರು ಹೋಗದಾರ?
ಅವ್ರು ಹೋಗ್ತಾರೆ, ಮದಿಗ್ ಹಾಕೊಂಡ್ ಹೋಗ್ತಾನಂತ ಹೋದ್ ಒತ್ತಿ ಇಟ್ಟಿದಾರ.
ಅವ್ರ ಹೋದಾರ್ರಿ. ಹೇಳ ಮಶಿ.
ಹೆಂಗೆ ರೀ?
ಹೇಳ.
ಮನಿಗ್ ಹೋಗ್ತೇನಂತ ಹೋದಳ್ರಿ, ಮತ್ ಒತ್ತಿ ಒಗದಾಳ್ರಿ.
ಬಂಗಾರ ನೀವೇ ಕೊಡಕ್ಕೆ ಹೋಗಿರ ಅವ್ರಿಗೆ ರೀ?
ಮದಿಗ್ ತಂದ್ ಕೊಡ್ತೇನ ಅಂದಳ್ರಿ.
ಹ್ಞೂ ಹ್ಞೂ.
ಕಣ್ಣ್ ಎದುರ್ಸ್ಕೊಂಡ್.
ಎಷ್ಟು ಹೋತಾರ ರೀ?
ಅರ್ಧ ತಲಿ ರೀ.
ನಿಮ್ಮ ಹೆಸ್ರು ರೀ?
ಶಾನ್ಯಕ್ಕರಿ. 1 ಲಾಖ ರೂಪಾಯಿ ಒಂದ್ ತಕೊಂಡಾಳ್ರಿ.
1 ಲಾಖ ರೂಪಾಯಿ ಅಂತ ತೊಂದಾರ. ನಿಮ್ಮದು ತೊಂದಾರ ರೊಕ್ಕ ರೀ?
ಸಂಗ್ರಿ.